Hi friends, ಇಲ್ಲಿ ನೋಡಿ, ಇದು N C R T book, ಓಕೆನಾ? ಇದು science N C R T, okay. ಏನು ಸಿ ಬಿ ಎಸ್ ಸಿಲಿ ಸಿಲೆಬಸ್ ಇದನ್ನು ಅದನ್ನು ಟ್ರಾನ್ಸ್ಲೇಟು ಮಾಡಿದ್ದಾರೆ, ಓಕೆನಾ? ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿರ್ತಕ್ಕಂತಹ ಬುಕ್ ಇದು. ಇದರಲ್ಲಿ ಏನೇನು ಇನ್ಕ್ಲೂಡ್ ಆಗಿದೆ ಅಂದರೆ ಜೀವಶಾಸ್ತ್ರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಪರಿಸರ ಅಧ್ಯಯನ. ಓಕೆ, ಈ ಬುಕ್ಕಿನ ಕಾಸ್ಟ್ ಬಂದುಬಿಟ್ಟು ಟೂ ಫಾರ್ಟಿ. ಸೊ ಈ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ, ಓಕೆನಾ? ನಿಮಗೆ ಒಂದು ಕೆಲವೊಂದು ಚಾಪ್ಟರ್ನ ತೋರಿಸ್ತೀನಿ, ಸ್ಯಾಂಪಲ್ ಪೇಜಸ್ ಹೇಗಿರುತ್ತೆ ಅಂತ. ಸೊ ಆಗ ಹಾಗಾದರೆ ನಿಮಗೆ ಅರ್ಥ ಆಗುತ್ತೆ. ಓಕೆ, ನೋಡಿ, ಇದು ಸ್ಯಾಂಪಲ್ ಪೇಜಸ್ಸು. ಈ ಥರ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಇದು ಸ್ಯಾಂಪಲ್ ಪೇಜಸ್ಸು. ಈ ಥರ ಮಿಡ್ಲೆಲ್ಲ ನೋಡ್ಬೋದು ನೀವು. ಸೊ ಈ ಬುಕ್ಸ್ ಬೇಕು ಅಂದರೆ ಸೊ ನೀವು ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇಲ್ಲ. ಅದೇ ರೀತಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇದೆ. N C R T social ಕೂಡ ಅವೈಲೇಬಲ್ ಇದೆ, ಓಕೆನಾ? ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching, bye.